ಸರ್, ಈಗ ಈ ಮೆಟ್ರೋ ದರ ಪರಿಷ್ಕರಣೆ ಇದ್ರ ನಡುವೆ ಈಗ ನಿಮ್ಗೆ ನಡೆದ
ನೋಡಿ, ಅವರು ನಮ್ಮ ಹತ್ರ ಕನ್ಸಲ್ಟ್ ಮಾಡಿಲ್ಲ. ಅವರಿಗೆ ಅಥಾರಿಟಿ ಇದೆ. Central government secretary is the chairman, he has taken a decision. ಅರ್ಥ ಆಯ್ತಾ? ನಾನು ಹೋಗಿ ಬೆಂಗಳೂರಲ್ಲಿ ಹೋಗಿ ನಾನು ಇವತ್ತೋ ಇಲ್ಲ ಅಂದ್ರೆ ನಾಡಿದ್ದೋ ನಾನು ಮಾತಾಡ್ತೀನಿ. ಅರ್ಥ ಆಯ್ತಾ? ನಮಗೂ ಯಾರಿಗೂ ಜನರಿಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ. But what is the financial structure, what has happen, ಅದನ್ನು ನಾನು ನೋಡ್ಬೇಕಾಗುತ್ತೆ.
ಸರ್, ಮತ್ತೆ ಈಗ ಈ ಇವತ್ತು ನಿನ್ನೆ ನೀವು ಯಾವ ಪ್ರೋಗ್ರಾಮಿಗೆ ಹೋಗಿದ್ರೆ ಅಲ್ಲಿ ನಿಮ್ಮನ್ನ ಸಿಎಂ ಆಗಬೇಕು ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಕನಸು ತುಂಬಾ ಇದೆ ಜನರಿಗೆ.
ಎಲ್ರಿಗೂ ಇದೆ, ಶಾಸಕರಿಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ.
ನಿಮಗಿದೆಯಾ ಸರ್?
ಪಾರ್ಟಿ ಏನ್ ಹೇಳ್ತದೆ ಕೇಳ್ಬೇಕು ನಾವೆಲ್ಲ.
ಸರ್, ಇನ್ನೊಂದು, ಪರಮೇಶ್ವರ್ ಅವರು ನಿನ್ನೆ ಚಿಕ್ಕಮಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ಸಿಎಂ ಆಗಬೇಕು ಅಂತ ದಲಿತ ಸಂಘಟನೆಗಳು ಬಹಳ.
ತಪ್ಪೇನಿದೆ? ಅವರವರ ಅಭಿಮಾನಿಗಳು ಅವ್ರು ಆಸೆ ಪಡ್ತಾರೆ, ಅದಕ್ಕೆಲ್ಲ ನಾನು ಬೇಡ ಅಂತ ಹೇಳಕ್ಕಾಗಲ್ಲ.
ಸರ್,
ಬಳಿಕ ಏನಾದರೂ ನಿರೀಕ್ಷೆ ಮಾಡಬಹುದು ಜನ ಬಳಿಕ.
ಬಜೆಟ್ ಬಳಿಕ ನಿಮ್ಮ ಸಿಎಂ ಆಗಿ ನಿರೀಕ್ಷೆ.
Time will answer.
Sir.